ಭೂಮಿ, ನೀ ಯಾಕೆ ಇಲ್ಲಿ ಕುಂತಿ? ನೀನ್ ಎಲ್ಲ ಕಡೆ ಹುಡುಕಿದ್ಯಾ, ನೀನ್ ನೋಡಿದ್ರೆ ಇಲ್ಲಿ ಕುಂತಿ. ಏನ್ ನಿತ್ಗಾರ್ಲೆ ನಿತ್ಗಾರ್ಲೆ ಭೂಮಿ? ಇಲ್ಲ, ನಡ್ಕಂತನ ಮಾತಾಡ್ಬೋದು, ನಡಿ ನಡಿ. ಆದ್ರೂ ಹೇಳಕ್ ಕುಂತಾನಿ, ನಿತ್ಕೊಂಡು ಮಾತಾಡಿದ್ದೆ ಅಂದ್ರೆ ಕುತ್ಕೊಂಡು ಮದ್ವೆ ಬಗ್ಗೆ ಮಾತಾಡ್ಬೋದು.
ನಿನ್ನೆ ಯಾಕೆ ಬರಲಿಲ್ಲ?
ಅದನ್ನ ಹೇಳ್ಬೇಕಂತ ನೀನು ಹುಡ್ಕೊಂಬಂದೆ, ನೀನ್ ನೋಡಿದ್ರೆ ಇಲ್ಲಿ ಕುಂತಿ.
ನೀನೆಂಥ ಸುಳ್ಗಾರ ಅನ್ನೋದು ಇಡೀ ಊರಿಗೆ ಗೊತ್ತೈತೆ. ಅವ್ರು ಹೇಳೋದು ಸುಳ್ಳು ಅಂತ ನಾನು ನಿನ್ನ ನಂಬ್ದೆ. ನನ್ ತಗೊಂಡು ನಾನೇ ಹೊಡ್ಕೋಬೇಕು.
ನಾ ಇಡೀ ಊರ್ ಮುಂದೆ ಸುಳ್ಳು ಹೇಳ್ಬೋದು, ನಿನ್ನ ಮುಂದಲ್ಲ. ನಾ ನಿನ್ನೆ ಓಡಿ ಹೋಗ್ಬೇಕು ಅಂತ ನಾ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಿನ್ನ ಹತ್ರ ಬರಕ್ ಕುಂತಿದ್ದೆ. ಅಷ್ಟ್ರೊಳಗ
ಬೆಕ್ಕಡ್ಡ ಬಂತ?
ಬೆಕ್ಕಲ್ಲ ನಿಮ್ಮಣ್ಣ.
ಆದ್ರೂ ದೋಸ್ತ, ನಮ್ಮ ಊರಾಗ ಒಬ್ಬರು ಓಡಿ ಹೋಗಿದ್ದು ಇಷ್ಟನೇ ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ನೋಡ್ಲಿ ನೀವು ಒಂದ್ ಹುಡುಗಿ ಓಡ್ಸ್ಕೊಂಡ್ ಹೊಟ್ಟಿದ್ದಂದ್ರ.
ಯಾರಿಗೆ ಹೇಳ್ಬೇಡ.
ಯಾರು ಹೇಳಂಗಿಲ್ಲ. ಆದ್ರೂ ದೋಸ್ತ, ನಿಮ್ ಹುಡುಗಿ ಮಕ್ಕ ಒಂದ್ಸರಿ ನೋಡಿಲ್ಲ, ಅದ್ ಹೆಂಗ್ ಲವ್ ಮಾಡಿದ್ಲಿ?
ಈಗ ಓಡಿ ಹೊಂಟನಿ, ಈಗ ನಮ್ಮ ಹುಡುಗಿ ಬಸ್ ಸ್ಟ್ಯಾಂಡ್ ನಿಂತಾಳ, ಆಕೆ ಮುಖ ತೋರಿಸ್ತಾನಿ ಬಾಗ್ಲಿ.
ಆದ್ರೂ ಬಸ್ ಸ್ಟ್ಯಾಂಡ್ ಮಕ್ಕ ನೋಡ್ತಾನಿ.
ಅಣ್ಣ
ನಂಗ್ ತಂಗಿ ಪ್ರಪೋಸ್ ಮಾಡ್ದ ಯಾವನ್ಲೆ?
ಅಣ್ಣ ಪ್ರಪೋಸ್ ನಾನು ನಾ ಅಲ್ಲಣ್ಣ, ನಾ ಮಾಡಿಲ್ಲಣ್ಣ, ನಾ ನಿಮ್ದು.
ಇವ್ ಮಾಡ್ಯಾನ, ಯಾವನ್ಲೆ ಮಾಡ್ಯಾನ?
ಇಲ್ಲಣ್ಣ, ಒತ್ತಿನ ಬಾಯ್ ತಪ್ಪಿಲ್ಲ ಹೇಳಿದಿಣ. ಇಲ್ಲಣ್ಣ, ಸಾರಿ ಅಣ್ಣ, ತಪ್ಪತಣ, ಕೈ ಬಿಟ್ಬಿಡಣ, ಹೋಗ್ಬಿಡ್ತೋಣ.
ನಿಜ ಬಾಯ್ ಬಿಟ್ರ ಸರಿ ಮಕ್ಕಳ, ಇಲ್ಲ ಅಂದ್ರಲೇ.
ಇಲ್ಲಣ್ಣ, ಒತ್ತೇನ ಹೇಳಕ್ ಹೋಗಿ ನಾವ್ ಏನೋ ಎಡವಟ್ಟ ಆಗ್ಬಿಡ್ತಾಳ, ತಪ್ಪತಣ, ಹೋಗ್ಬಿಡ್ತೋಣ, ಕೈ ಬಿಟ್ರಣ, ಪ್ಲೀಸ್ ಅಣ್ಣ, ಕೈ ಬಿಡೋಣ, ಹೋಗ್ಕವಣ.
ಯಾಮನಂತ ನಿಜ ಹೇಳ್ತೀರ ಇಲ್ಲ ಮಕ್ಕಳ?
ಅವನ ನಾ ಪ್ರಪೋಸ್ ಮಾಡಿದ್ದೆ, ನಾ ಅಲ್ಲಣ್ಣ, ನಾ ಒಲಿ ಅಂದ್ರೆ ನಿಂತಿದ್ದಷ್ಟ.
ಅಣ್ಣ, ಅಣ್ಣ, ತಪ್ಪಾತಣ, ಮಾಡಲ್ಲ ನಾನು.
ಬಿಡಣ ಬಿಡಣ ಹೋಲಿ.
ಯಾಮನಂತ ನಿಜ ಹೇಳ್ತೀರ ಇಲ್ಲ ಮಕ್ಕಳ?
ಅವನ ನಾ ಪ್ರಪೋಸ್ ಮಾಡಿದ್ದೆ, ನಾ ಅಲ್ಲಣ್ಣ, ನಾ ಒಲಿ ಅಂದ್ರೆ ನಿಂತಿದ್ದಷ್ಟ.
ಅಣ್ಣ, ತಪ್ಪಾತಣ, ಮಾಡಲ್ಲ ನಾನು. ಅಣ್ಣ, ಕೈ ಬಿಟ್ಬಿಡೋಣ, ಹೋಗ್ಬಿಡ್ತೋಣ, ಪ್ಲೀಸ್ ಅಣ್ಣ.
ಅಣ್ಣ ಅವಂತ್ರು ಏನೋ ಗೊತ್ತಿಲ್ಲಂಗೆ ತಪ್ಪು ಮಾಡ್ದ, ನಿಮ್ಮ ತಂಗಿ ಅಂತ ಗೊತ್ತಿರಲಿಲ್ಲ ಅವಂಗ, ಬಿಟ್ಬಿಡಣ. ನಮ್ಮ ಮನ್ಯಾಗ ಹೊಳ ಮುಳ ಫೋನ್ ಕುಂತಾರ, ನಾವು ಊರಿಗೆ ಹೋಗ್ಬೇಕು ಅರ್ಜೆಂಟ್.
ಇಷ್ಟೊತ್ನಾಗ ಯಾವನ್ಲೆ ಅವ ನಿನಗೆ ಫೋನ್ ಹಚ್ಚವ? ಇನ್ನೊಂದ್ಸಲಿ ಏನ್ರ ನಮ್ಮ ತಂಗಿಗೆ ಪ್ರಪೋಸ್ ಮಾಡೋದಾಗಲಿ ಏನ್ರ ಮಾಡಿದ್ರ ಊರಾಗಿರಕ ಬಿಡಲ್ಲೇ ಮಕ್ಕಳ ನಿಮ್ಮನ್ನ.
ನಾಲಣ್ಣ ಪ್ರಪೋಸ್ ಮಾಡಿದ್ದ.
ಮತ್ತೆ ಯಾವನ?
ಇಲ್ಲಣ್ಣ, ಇಲ್ಲ.
ಹುಷಾರ ಮಕ್ಕಳ.
ದೋಸ್ತ, ಅವ್ರ ತಂಗಿಗ್ ಬೇರೆ ಪ್ರಪೋಸ್ ಮಾಡಕ್ ಹೋಗಿದ್ಕ ಈ ರೇಂಜ್ ಹೊಡೆದ. ಇನ್ ಲವ್ ಗಿವ್ ಮಾಡಿಬಿಟ್ರಂತ್ರ ಏನ್ ಬಿಡು, ನಮ್ಮನ್ ಹೆಣನ ಹೊರ್ತಾನ. ದೋಸ್ತ, ಆ ಹುಡುಗಿ ಫೋನ್ ಹಚ್ಚಕತ್ತಾಳ, ಎತ್ತಲಿ.
ಅವನು
ಪೂರ್ಣ ವರ್ಕ್ ಆಗುದಿಲ್ಲ ದೋಸ್ತ.
ಅವನು ಕಾಲಾಗ ಹಾಕಿ ತುಳಿದು ಬಿಟ್ಟ. ಎಲ್ಲಿ ಹೋಗು ದೋಸ್ತ, ಫೋನಿಂದ ಏನು ಅರ್ಜೆಂಟ್ ಇಲ್ಲ, ಪಾಪ ಹುಡಿ ಕಾಡಾಕತ್ತಾಳ. ಹೋಗ್ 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 ಹೋಗು.
ಸರಿ ದೋಸ್ತ, ನಾವು ಕಲ್ಲೇ ನಮ್ಮ ಹುಡುಗಿ ಕಾಯ್ ಕುಂತಿರ್ತಾಳಲ್ಲೇ.
ದೋಸ್ತ, ಜಸ್ಟ್ ಆ ಹುಡುಗಿ ಯಾರು ಅನ್ನೋದರ ಹೇಳಿ.
ಈಗ ಹೊಡೆದು ಹೋದ್ನಲ್ಲ ಅವ್ರ ಸ್ವಂತ ತಂಗಿನ.
ಹಾ.
ಎಲ್ಲ ಮುಗಿಸ್ಕೊಂಡು ನಾ ನಿನ್ನ ಹತ್ರ ಬಂದೆ ಅಂದ್ರ ನೀನೇ ಇದ್ದಿದ್ದಿಲ್ಲ. ನಾ ಅನ್ಕೊಂಡೆ ನನಗೆ ಬರ ಕೇಳಿ ಈಕಿ ನನಗೆ ಮೋಸ ಮಾಡ್ಯಾಳ ಅಂತಂದು.
ನಾನು ಮೋಸ ಮಾಡಿದೆ ಅನ್ಕೊಂಡು?
ಈಗೂ ಕಾಲು ಮಿಂಚಲ್ಲ, ನೀವು ಒಂದೆ ಅಂದ್ರೆ ಓಡಿ ಹೋಗೋಣ.
ನಿನ್ನೆ ರಾತ್ರಿ ಒಂದು ತಾಸು ಲಘು ಬಂದಿದ್ರೆ ನೀನೇ ನನ್ನ ಪ್ರಪಂಚ ಆಗ್ತಿದ್ದಿ. ಆದರೆ ನಮ್ಮಪ್ಪ ಬಂದು ಪ್ರಪಂಚನ ಹೆಂಗೆ ನೋಡೋದು ಅಂತ ಹೇಳ್ಕೊಟ್ರು.
ಏನು ಹೇಳಕುಂತಿಲ್ಲ, ಕರೆಕ್ಟಾಗಿ ಹೇಳ ಹೇಳ.
ನಮ್ಮಪ್ಪನೇ ನನಗೆಲ್ಲ, ಅವನ ಹೆಗ್ಲ ಮೇಲೆ ಕೂರಿಸ್ಕೊಂಡು ಪ್ರಪಂಚ ಹೆಂಗೆ ನೋಡೋದು ಅಂತ ಹೇಳ್ಕೊಟ್ಟಿದ್ದಾರೆ. ಅಂಥ ದೇವ್ರನ್ನ ಬಿಟ್ಟು ನಾನು ನಿನ್ನ ಹಿಂದೆ ಬರ್ಬೇಕು ಅನ್ಕೊಂಡೆ. ತಪ್ಪು ನಂದೆ.
ಈಗೇನು ಮಾಡೋದು?
ಸಾಕಿನ್ನು, ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಮತ್ತೆ
ಒಳ್ಳೆ ಫ್ರೆಂಡ್ಸ್ ಆಗಿರೋಣ.
ಕೇಳ, ಏನ್ ಹೇಳಕುಂತಾರ? ಫ್ರೆಂಡ್ಸ್ ಆಗಿರ್ಬೇಕಂತ. ನಮ್ಮ ಹುಡುಗಿ ಇವತ್ತು ನನ್ನ ಜೊತೆ ಬ್ರೇಕಪ್ ಮಾಡ್ಕೊಂಡ, ಈಗ ನಾವಿಬ್ರು ಫ್ರೆಂಡ್ಸ್ ಆಗಿರ್ಬೇಕಂತ. ಏನ್ ಹೇಳಿದ್ಲು ಬ್ಯಾಂಕ್ ಅವನು. ಇಷ್ಟ ದಿನ ಲವರ್, ಈಗ ಸಡನ್ ಆಗಿ ಫ್ರೆಂಡ್. ಯಾಕ ಅವನು ಹೋಗ. ಇಷ್ಟ ದಿನ ನನ್ನ ಜೊತೆ ಲವ್ ಮಾಡೋ ಹೊತ್ನ್ಯಾಗ ನಿಮ್ಮ ಪಟ್ ಬರ್ಲಿಲ್ಲ, ನನ್ನ ಜೊತೆ ಸುತ್ತಾಡೋ ಹೊತ್ನ್ಯಾಗ ನಿಮ್ಮ ಪಟ್ ಬರ್ಲಿಲ್ಲ. ಈಗ ನಾವಿಬ್ರು ಒಂದ್ ಆಗ್ಬೇಕು ಅನ್ನೋ ಟೈಮ್ನಾಗ ನಿಮ್ಮ ಅಪ್ಪನ ಜೊತೆ ನಿಮ್ಮ ಅಪ್ಪನ ಸ್ವಾಭಿಮಾನ ಆಡಿ ಬರಂಗತ್ತೆ. ವಾ ಬ್ಯಾಂಕಿ, ಇಷ್ಟು ದಿನ ನಾನು ನಿಂಗೆ ದೇವರಾಗಿದ್ದೆ, ಈಗ ನಿಮ್ಮಪ್ಪ ದೇವ್ರ ಹಾಕುಂತ ನಿನಗ. ಅಲ್ಲಿ ತಗೋ ಹೋಗ. ಏ ಕೇಳಿಲ್ಲ, ನಿಮ್ಮಪ್ಪಗೆ ನೀನು ಜೀವ ಅಷ್ಟ, ಅದು ನನಗ ಜೀವದ ಜೊತೆಗೆ ಜೀವನದಿಯ. ಕೇಳ, ನಿನ್ನ ಇಲ್ಲೇ ಇಲ್ಲಿ ಇಟ್ಕೊಂಡ ನನ್ನ ಏನ ಲೇ ಲೇ ಭೂಮಿ ಇಲ್ಲಿ ನೋಡ್ಲಿ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ. ನಾ ಬಡವದ ನಿಜ, ಆದ್ರೆ ನಿನ್ನ ಬಂಗಾರದಂಗೆ ನೋಡ್ಕೊಂತಾನೆ. ನಾನು ಕೂಲಿ ಕೆಲಸ ಮಾಡ್ಬೋದು, ನೀನು ಹೊಟ್ಟೆ ತುಂಬ ಕೂಳಾಗ್ತೀನಿ. ನಿನ್ನ ಇಲ್ಲಿ ಇಟ್ಕೊಂಡು ಪ್ರೀತಿ ಮಾಡಾಕುಂತಾನೆ. ಇದ ಇಲ್ಲೇ ಎದೆ ಮ್ಯಾಗ ಮಕ್ಕೊಂಡು ನೀ ಅಂದ್ರೆ ನಂಗೆ ಪ್ರಾಣ, ನೀ ಅಂದ್ರೆ ನಂಗೆ ಜೀವ ಅಂತ ಹೇಳ್ತಿದ್ದಿ. ಈಗ ಹಿಂಗೆ ಮಾಡಾಕುಂತಿ. ನೀ ಇಲ್ಲ ಅಂದ್ರೆ ನಾ ಬದುಕಂಗಿಲ್ಲ. ನನ್ನ ಪ್ರೀತಿ ಹುಟ್ಟಾಕ ನೀನ ಕಾರಣ, ನನ್ನ ಪ್ರೀತಿ ಸಾಯಾಕ ನೀನ ಕಾರಣ ಆಕಿ ನೋಡು.
ನಂಗೂ ನೀನ ಬಿಟ್ಟಿರಕ್ಕಾಗಲ್ಲ. ಜೀವಕ್ಕೆ ಅಪ್ಪ ಎಷ್ಟು ಮುಖ್ಯನೋ ಜೀವನಕ್ಕೆ ನೀನು ಅಷ್ಟೇ ಮುಖ್ಯ.
ಈಗೇನು ಮಾಡೋದು?
ನಡಿ, ನೀನೆಲ್ಲ ಹೇಳ್ತೀಯ ಅಲ್ಲಿಗೆ ಬರ್ತೀನಿ.
ಮತ್ತಪ್ಪ?
ಅಪ್ಪನ ಆಮೇಲೆ ಒಪ್ಸಿದ್ರಾಯ್ತು.
ಸರಿ ಹಂಗಾರ ನೀ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಬ, ಇವತ್ತ ಊರು ಬಿಟ್ಟು ಹೋಗೋಣ.
ಹ್ಞೂ.
ನಿಂಗಪ್ಪನ ಮಗಳು ಎಲ್ಲಿ ಹೊಂಟಾಳ ಈಕಿ?
ಗೋಡಂನ್ಯಾಗ ಕೆಲಸ ಐತಿಪ್ಪ, 3 ಹೊತ್ತು ಊಟಕ್ಕೆ ಕೊಡ್ತೈತಿ, ಪಗಾರನ್ನು ಕೊಡ್ತೈತಿ.
ಹ್ಞೂ ಅಣ್ಣ.
ನಿಂದ ಗೋಡಮ್ ಅನ್ನಂಗ ಚಂದಾಗಿ ಮಾಡ್ಕೊಂಡು ಹೋಗು,
ಅಣ್ಣ ಇಲ್ಲೇ ಇದ್ದಾನೆ.
ಆಯ್ತಣ್ಣ, ಸರಿ ಅಣ್ಣ, ಸರಿ ಅಣ್ಣ.
ಪಗಾರ ನಿನ್ನ ಜಾಸ್ತಿ ಕೊಡ್ತವಿ. ನಿಂದ ಏನು ಕೆಲಸ ಇಲ್ಲ, ಕಲೆಕ್ಷನಿಗೆ ಹೋಗೋದು, ಚಂದಾಗ ನಿಂದ ಅನ್ನಂಗ ಕೆಲಸ ಮಾಡ್ಕೊಂತ ಹೋಗು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಾಂ, ನಿನ್ನಂಗ ಭಾಳ ಜನ ಕೆಲಸ ಮಾಡ್ರ ಅದಾರಲ್ಲಿ, ರೂಮ್ನಾಗ ಇರ್ತಾರ, ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಐತಿ.
ಹಾಂ ಅಣ್ಣ,
ಹಾಂ, ಚಂದ ಕೆಲಸ ಮಾಡ್ಕೊಂತ ಹೋಗು.
ಮಾಡಿ ರೂಢ ಐತನಲ್ಲ, ಕೆಲಸ ಎಲ್ಲ ಮಾಡಿ ರೂಢ ಐತಣ್ಣ.
ಹಾಂ ಸರಿ, ನಾಳೆನ ಬೆಳಿಗ್ಗೆ ಬಂದ್ಬಿಡು ಹಂಗಾರೆ ಗೋಡಮ್ ಕಡೆಗೆ.
ಸರಿ ಸರಿ ಅಣ್ಣ.
ಬಂದ್ಲ. ಯಾಕೇನಾತ?
ನಾವು ಓಡ್ ಬರೋ ವಿಷಯ ಅಣ್ಣಂಗೆ ಗೊತ್ತಾಗೈತಿ.
ಏ ಹುಚ್ಚೆ, ಅದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತಿ? ಯಾರ ಊರ ನೋಡಿದ್ರನ?
ಅವನವನ್ ಬಿಡಂಗಿಲ್ಲ, ಸತ್ರೂ ಬಿಡಂಗಿಲ್ಲ.
ಟೆನ್ಷನ್ ಯಾಕೆ ತೊಗೊಂತೀನಿ ಅದನ್ನೆಲ್ಲ?
ಅದ್ರಲ್ಲೂ ನಮ್ಮ ಜಾತಿ ಬೇರೆ, ನಿಮ್ಮ ಜಾತಿ ಬೇರೆ.
ಊರಾಗ ಯಾರ ನೋಡಿದ್ರನ?
ನೋಡ,
ನೀ ಏನು ಟೆನ್ಷನ್ ತೊಗೊಬೇಡ, ನಾ ಅದನಿ ಹೋಗಂಬ. ಯಾಕೆ ಏನಾತ?
ಅವ ಸತ್ರೂ ಬಿಡಂಗಿಲ್ಲ.
ಸತ್ರು ಬಿಡಂಗಿಲ್ಲ? ಅಕಸ್ಮಾತ್ ನಿಜವಾಗ್ಲೂ ಸತ್ರ?
ಸತ್ತೋಗೋಣ
ನಾವು ಸತ್ತ ಮ್ಯಾಗರ ಒಂದಕ್ಕವೆ ಅಂದ್ರೆ ನಾ ಅದಕ್ಕೂ ರೆಡಿ.
ನಡಿ, ಸತ್ತೋಗೋಣ.
ಯಾಕ?
ನಾವು ಸಾಯೋಕ್ಕೂ ಮುಂಚೆ ನನ್ನ ಕುತ್ತಿಗೆಗೆ ಒಂದು ತಾಳಿ ಕಟ್ತೀಯಾ? ನೀನು ಕರ್ದಲ್ಲಿಗೆ ಬರ್ತೀನಿ. ನಮ್ಮಿಬ್ಬರನ್ನ ಈಗ ಯಾರು ದೂರ ಮಾಡೋಕ್ಕಾಗಲ್ಲ ಅಲ್ವಾ? ಈ ಸಮಾಜಕ್ಕೆ ನಮ್ಮ ಪ್ರೀತಿ ಏನು ಅಂತ ಅರ್ಥ ಮಾಡ್ಸೋಣ.
ಈ ಜನ್ಮದಾಗಂದ್ರೆ ಒಂದಾಗ್ಲಿಲ್ಲ, ಮುಂದಿನ ಜನ್ಮದಾಗರ ಒಂದಾಗನ್.
ದೋಸ್ತ, ಲೇ ದೋಸ್ತ, ನಾ ಬಂದ ಹೇಳ ದೋಸ್ತ, ನಿನ್ನ ದೋಸ್ತ ಬಂದ ಹೇಳ ದೋಸ್ತ, ಯಾಕೆ ಈ ತರ ಮಾಡ್ಕೊಂಡಿಲ್ಲ ದೋಸ್ತ? ಒಂದು ಮಾತು ಹೇಳಿಲ್ಲ ಲೇ ದೋಸ್ತ. ಹೇಳ ದೋಸ್ತ, ಬಾರ. ನಿಂದರ್ ನಿಂಗಪ್ಪಣ, ಏನ ಈಗೇನ್ ನೋಡಕ್ ಬಂದಿ? ಈಗ ಅವ್ರು ಬದುಕ್ಯಾರ ಸತ್ತಾರ ಅಂತ ನೋಡಕ್ ಬಂದಿ? ಬಾ, ಯಾವಾಗ್ಲೂ ದೂರ್ ಮಾಡ್ತಾನೆ ದೂರ್ ಮಾಡ್ತಾನೆ ಅಂತಿದ್ದಲ್ಲ, ಈಗಿಬ್ರು ಕೈ ಕೈ ಹಿಡ್ಕೊಂಡ್ ಬಿದ್ದಾರ. ದೂರ್ ಮಾಡ್ದ, ದೂರ್ ಮಾಡ್ದಾರ, ದೂರ್ ಮಾಡ್ದ. ನಿನ್ನ ಮಗಳ ಸಾವಿಗೆ, ನಮ್ ದೋಸ್ತನ್ ಸಾವಿಗೆ ನೀನ ಕಾರಣಾದಿ. ಮುಟ್ಬೇಡ. ಮಗಳ ಮನಸ್ಸ ಅರ್ಥ ಮಾಡ್ಕಿಲ್ಲ ಅಂದ್ರೆ ನೀನು ಅವ್ರ ಪ್ರೀತಿ ಹೆಂಗ ಅರ್ಥ ಮಾಡ್ಕೊಂತಿ? ಅವ್ರಿಬ್ರು ಸಾವಿಗೆ ನೀನ ಕಾರಣ ಅದಿ. ನಿನ್ನ ಮಗಳ ಸಾವಿಗೆ, ನಮ್ ದೋಸ್ತನ್ ಸಾವಿಗೆ ನೀನ ಕಾರಣ ಅದಿ, ನೀನ ಕಾರಣ ಅದಿ.
ಹಲೋ,
ಎಲ್ಲದೀಪ? ನಾ ಬಸ್ ಸ್ಟ್ಯಾಂಡ್ನಾಗ ಕಾಯಕ್ ಕುಂತಾನಿ.
ಹಾಂ ಹಾಂ ಬಂದೆ, ಬಟ್ಟೆ ಪ್ಯಾಕ್ ಮಾಡಿಕೊಂಡು ಬರ್ತಾ ಇದ್ದೀನಿ.
ಬಾ ಜಲ್ದಿ ಬಾ.
ನಿನ್ನ ಮಗಳ ಸಾವಿಗೆ, ನಮ್ ದೋಸ್ತನ್ ಸಾವಿಗೆ ನೀನ ಕಾರಣ ಅದಿ, ನೀನ ಕಾರಣ ಅದಿ.
ಹಾ ಬಂದೆ. ಹೌದು, ಬ್ಯಾಗ್ ಏನು ತಂದಿಲ್ಲಲ್ಲ? ಓ, ಮನೆಯಿಂದ ಬ್ಯಾಗ್ ತುಂಬ್ಕೊಂಬರಾಕ ಕುಂತ್ರ ನಿಮ್ಮಪ್ಪ ನೋಡ್ತಾನಲ್ಲ, ಅದಕ್ಕೆ. ಚಲೋ ಆತ್ ಬಿಡು. ಬೆಂಗ್ಳೂರಿಗೆ ಹೋಗೋತ್ಲೆ ನಿನಗೆ ಏನು ಬೇಕು ಎಲ್ಲ ಕೊಡಿಸ್ತಾನ. ನಾನು ಇಲ್ಲೇ ಹೊಲ್ದಾಗ ಹಾಸಿ ಹೋಗ್ಬಿಡಣ, ಲಗುಲು ಯಾರು ನೋಡಂಗಿಲ್ಲ, ಬಾ.
ನಾ ಬರಲ್ಲ.
ಯಾಕೆ ಏನಾತು? ಯಾರ ಏನಾರ ಅಂದ್ರನ ತಲೆ ಕೆಡಿಸಿಬಿಡ, ನಾ ಅದನಿ.
ಇಲ್ಲ, ಇದು ನಂದೇ ನಿರ್ಧಾರ.
ಪದೇ ಪದೇ ನಿರ್ಧಾರ ಚೇಂಜ್ ಮಾಡಕ್ಕಿದ್ ನೀನು ಆಟ ಮಾಡೇನ? ಜೀವನ ಐತಿ, ಅರ್ಥ ಮಾಡ್ಕ್ಯ ಭೂಮಿ.
ಜೀವ ಕೊಟ್ಟಿದ್ದು ಅಪ್ಪ, ಜೀವನ ಕೊಡೋದು ನೀನು. ಅಕಸ್ಮಾತ್ ನಮ್ಮಪ್ಪ ಜೀವ ಕೊಟ್ಟಿಲ್ಲ ಅಂದಿದ್ರೆ ಜೀವನ ಹೆಂಗ್ ಕೊಡ್ತಿದ್ದೆ? ನಾವು ಹೆಣ್ಮಕ್ಳು ನಿಮ್ಮ ಮನೆ ದೀಪ ಹಚ್ಚೋದಕ್ಕೆ ಹುಟ್ಟಿದ ಮನೆ ಬಿಟ್ಟು ಬರ್ತೀವಿ. ನಿನ್ ಜೊತೆ ಓಡ್ ಬಂದು ಅಂತ ಮನೆ ಮರ್ಯಾದೆನ ಕಳಿಯೋಕೆ ನಂಗಿಷ್ಟ ಇಲ್ಲ. ನಿಂಗೆ ನಾ ಬೇಕಂದ್ರೆ ಮನೆಗೆ ಬಂದು ಒಪ್ಸು. ನಿಂತ ಜಾಗದಲ್ಲೇ ಕುತ್ತಿಗೆ ಕೊಟ್ಟು ತಾಳಿ ಕಟ್ಟಿಸ್ಕೋತೀನಿ. ನಿನ್ನ ಹುಡುಗಿಗೆ ಕೊನೆದಾಗೇನಾದರೂ ಹೇಳಕ್ಕೆ ಇಷ್ಟಪಡ್ತೀಯಾ?
ನನಗೇನಾರ ಮಗಳು ಹುಟ್ಟಿದ್ಯಾ ಅಂದ್ರ ನಿನ್ನಂತಕಿನ ಹುಟ್ಲಿ. ಅಪ್ಪ ಅಮ್ಮನ ಮರ್ಯಾದೆ ಹೊಕ್ಕತಿ, ನಾ ಓಡಿ ಬರಕ್ ಒಲ್ಲೆ ಅಂದಲ್ಲ, ಅಲ್ಲೇ ಮನಸ್ ಗೆದ್ದಿ. ನಾ ಲವ್ ಮಾಡಿದ್ದಕ್ಕೂ ಸಾರ್ಥಕ ಆತು. ಬೆಕ್ಕದಾಲಿ ನಿಮ್ಮ ಮನ್ಯಾಗ ಒಪ್ಪುಷೆ ಮದುವೆ ಅಕ್ಕನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ Javari mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.